Hi hello, welcome to Clear Kannada YouTube channel. So friends, ನಿಮ್ಗೆ ಆಲ್ರೆಡಿ ಗೊತ್ತಿದೆ ತಮ್ಮಲ್ಲಿ ಯಾವ ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತ. ಯಾರೋ ಅವನು ಕಿತ್ತೋದು ನನ್ನ ಮಗ. ಏನಕ್ಕೆ ಈ ವಿಷಯದ ಬಗ್ಗೆನೇ ಬಂದೆ ಅಂತಂದರೆ, ಹಳೆ ಕಲಾವಿದರು ಅಂದರೆ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ನಾಗ್, ಅನಂತ್ ನಾಗ್ ಇಂಥ ದೊಡ್ಡ ದೊಡ್ಡ ಕಲಾವಿದರುಗಳು ಯಾರೇ ಒಬ್ಬ ಮನುಷ್ಯನಿಗೂ ಈ ರೀತಿ ಮಾತಾಡಿರಲಿಲ್ಲ. ಯಾವುದೇ ಸ್ಟೇಜ್ ಮೇಲೆ ಅಲ್ಲಿ ಮನೆ ಹತ್ರ ಬಂದರು ಏನೇ ಒಂದು ವಿಷಯ ಆದ್ರೂ. ಏನಕ್ಕೆ ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಕಿಡ್ನಾಪ್ ಆಗಿ 100 ದಿನ ಕಾಡಲ್ಲಿದ್ದರು. ಸೊ ಅಲ್ಲಿಂದ ಅವ್ರು ಹೊರಗೆ ಬಂದ್ರೂ ವೀರಪ್ಪನ ಬಗ್ಗೆ ಎಲ್ಲೂ ಅವರು ಕೆಟ್ಟದಾಗಿ ಮಾತಾಡಿರಲಿಲ್ಲ. ಏನಕ್ಕೆ ಅಂದರೆ ಡಾಕ್ಟರ್ ರಾಜ್ಕುಮಾರ್ನ ನೋಡಿ ಜನಗಳು, ಅವರ ಅಭಿಮಾನಿಗಳು ಕಲ್ತ್ಕೊಂಡ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಅವರು ಮಾತಾಡಿರಲಿಲ್ಲ. ಅದೇ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈಗ ಡೀಸೆಂಟಾಗಿ ಒಂದು 3 years ಬ್ಯಾಕಲ್ಲಿ ನಡೆದಂಥ ಘಟನೆ ಏನಂತಾರೆ, ಪುನೀತ್ ರಾಜ್ಕುಮಾರ್ ಸರ್ ಇದ್ದಾಗ ಸುದೀಪ್ ಸರ್ ಮನೆ, ಯಶ್ ಅವ್ರ ಮನೆ, ದರ್ಶನ್ ಸರ್ ಮನೆ, ಇವ್ರ ಮನೆಗಳಿಗೆಲ್ಲ ರೈಡ್ಗಳಾಯಿತು. ಸೊ ಆಗ್ಲೂ ಅವರು ಪಬ್ಲಿಕ್ಕಲ್ಲಿ ಒಂದು ನ್ಯೂಸ್ ಚಾನಲಲ್ಲಿ ನಿಂತ್ಕೊಂಡು ಮಾತಾಡೋ ಟೈಮಲ್ಲಿ, ಆ ಟೈಮಲ್ಲಿ ರಾಜಕಾರಣಿ ಮನೆಗಳು ಕೂಡ ಆಯಿತು. ಬಟ್ ಅಲ್ಲಿ ನಿಂತ್ಕೊಂಡಾಗ ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸಿ ಮಾತಾಡಿಲ್ಲ ಇಂಥ ಕಲಾವಿದರು. ಬಟ್ ಏನಪ್ಪ ಅಂದರೆ ಈಗಿನ ಪರಿಸ್ಥಿತಿ ಅಂದರೆ, ನಮ್ಮ ಕರ್ನಾಟಕದ ಕಲಾವಿದ, ಕನ್ನಡಿಯ ಕಲಾವಿದ, ಅವ್ರ ಮಾತು ಮುಂಚೆ ಹೇಳ್ಕೊಳ್ಳೋದು ಒಂದೇ ಪದ, ನಾನು ಕನ್ನಡ ಕಲಾವಿದ, ಕನ್ನಡ ಕಲಾವಿದ ಅಂತ. ಅವ್ರು ಯಾರು ಬೇರೆ ಬೇರೆ ಯಾರೂ ಅಲ್ಲ, ಅದು ನವರಸ ನಾಯಕ ಜಗ್ಗೇಶ್ ಅವರು. ಒಂದು ಸ್ಟೇಜ್ ಮೇಲೆ ಅವರೇ ಬಾಯ್ಬಿಟ್ಟು ಹೇಳ್ತಾರೆ, ನಾನೇನಾರ ಮಾತಾಡಿದ್ರೆ ಪಬ್ಲಿಕ್ ಆಗತ್ತೆ, ನಾನೇನಾರ ಹೇಳಿದ್ರೆ ತಂಬಿಲಲ್ಲಿ ಬರುತ್ತೆ. ಅದಷ್ಟೆಲ್ಲ ತಿಳುವಳಿಕೆ ಜಗ್ಗೇಶ್ ಸರ್ಗೆ ಇದೇ ಇದ್ದಿತ್ತು ಅಂತಂದಿದ್ರೆ ಆ ಪದನ ಅವ್ರು ಅಲ್ಲಿ ಬಳಸ್ತಾ ಇರಲಿಲ್ಲ. ಏನೂ ಮಾಡೋಕ್ಕಾಗಲ್ಲ. ವರ್ತೂರ್ ಸಂತೋಷ್ ಅವರು ಆ ಕೇಸಲ್ಲಿ ಸಿಗಾಕೊಂಡ್ರು. ಅವ್ರೇನು ಬೇಕು ಬೇಕು ಅಂತ ಸಿಗಾಕೊಂಡ್ರ, ಇಲ್ಲ ನಿಮ್ಮ ಹೆಸರು ಹೇಳ್ಬಿಟ್ಟು ಸಿಗಾಕೊಂಡ್ರ? ಅವ್ರಿಗೆ ಕಿತ್ತೋದು ನನ್ನ ಮಗ ಅಂತ ಹೇಳ್ತೀರಲ್ಲ, ಬೇಕು ಬೇಕು ಅಂತ ಸಿಗಾಕೊಂಡಿದ್ರೆ ಹೇಳಿ, ಒಪ್ಕೊಳ್ಳೋಣ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವ್ರು ಸಿಗಾಕೊಂಡಿದ್ದೆ ಅನ್ಎಕ್ಸ್ಪೆಕ್ಟೆಡ್ ಅದು. ಅದೇನೋ ಏನೂ ಮಾಡೋಕ್ಕಾಗಲ್ಲ. ನೀವೊಂದು TV channel ಕುತ್ಕೊಂಡು ಪಬ್ಲಿಕಲ್ಲೇ ಹೇಳಿದ್ದೀರ ಅದನ್ನ, ನಮ್ಮ ತಾಯಿ ಕೊಟ್ಟಿದ್ದು ಇದು ಹುಲಿ ಉಗುರು ಅಂತ. ಸೊ ಹಂಗಾಗಿ ರಿಪೋರ್ಟರ್ಸ್ ಆಗಲಿ ಅಧಿಕಾರಿಗಳಾಗಲಿ ನಿಮ್ಮ ಮನೆ ಬಾಗಿಲ ಹತ್ರ ಬಂದರೆ ಹೊರತು ವರ್ತೂರ್ ಸಂತೋಷ್ ಅವ್ರು ಹೇಳಿದ್ರು ಅಂತ ನಿಮ್ಮ ಮನೆ ಬಾಗಿಲ ಹತ್ರ ಬರಲಿಲ್ಲ. ಹಿರಿಯ ಕಲಾವಿದರು ಅಂದರೆ ಒಂದು ರೆಸ್ಪೆಕ್ಟ್ ಇದೆ. ಇವತ್ತು ನಿಮ್ಮನ್ನು ನೋಡ್ತಿದ್ರೆ ದೇವ್ರನ್ನ ರೆಸ್ಪೆಕ್ಟ್ ಕೊಡಬೇಕು ಅಂತ ಅನ್ನಿಸ್ತಿಲ್ಲ. ಸಾರಿ ಸರ್, ನಿಮ್ಮ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ನಾನಂತೂ ಅಲ್ಲ. ಬಟ್ ನೀವು ಒಂದು ಸ್ಟೇಜ್ ಮೇಲೆ ಬೇಕು ಅಂತ ಬಳಸಿದ್ರು, ಇಲ್ಲ ಆ ಮೂವಿ ಪ್ರಚಾರಕ್ಕೋಸ್ಕರ ಬಳಸಿದ್ರು, ಏನಕ್ಕೆ ಅಂತ ನಮಗೆ ಗೊತ್ತಿಲ್ಲ, ಬಟ್ ಬಳಸ್ಬಿಟ್ಟಿದ್ರೆ ಆ ಪದನ. ದಯವಿಟ್ಟು ವರ್ತೂರು ಸಂತೋಷ್ ಅವ್ರಿಗೆ ಡೈರೆಕ್ಟಾಗಿ ಕ್ಷಮೆ ಕೇಳಬೇಕು ಅಂತ ನಾವೇನು ಕೇಳ್ತಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕಿ ಸಾರಿ ಅಂತ, ದೊಡ್ಡ ವ್ಯಕ್ತಿ ಆಗ್ತೀರಾ. ಬಟ್ ಈ ಥರ ಪದಗಳನ್ನ ಬಳಸಿದಾಗ ಅದು ದೊಡ್ಡ ವ್ಯಕ್ತಿ ಅನ್ನಿಸ್ಕೊಳ್ಳಲ್ಲ. ನೀವು ಯಾವುದೋ ರಾಜಕೀಯದಲ್ಲಿ ದೊಡ್ಡ ಸ್ಥಾನದಲ್ಲಿ ಒಂದು ಇದರಲ್ಲಿರ್ಬೋದು, ಬಟ್ ಸಾಮಾನ್ಯ ಜನಗಳಿಗೆ ನೀವು ಯಾವ ರೀತಿ ಕಾಣ್ತೀರ ಅನ್ನೋದು ಇದನ್ನು ಪದಗಳಿಂದ ಗೊತ್ತಾಗುತ್ತೆ. ತುಂಬ ನೋವಾಗುತ್ತೆ ನಮ್ಮ ಕನ್ನಡದವರು, ನಮ್ಮ ಕರ್ನಾಟಕದವರು ಅನ್ನೋದಕ್ಕೆ. ನೀವು ಸಾರಿ ಕೇಳ್ಕೊತೀರಾ ಅಂದ್ಕೊಂಡಿದ್ದೀನಿ. ಸಾರಿ ಜಗ್ಗೇಶ್ ಅವರೇ. ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನೇನೋ ಒಂದು ತಪ್ಪು ಮಾತಾಡಿದ್ರು ಕಮೆಂಟಲ್ಲಿ ತಿಳಿಸಿ, ನಾನು ತಿದ್ಕೋತೀನಿ. ನಾನು ಕೂಡ ಸಾರಿ ಕೇಳ್ತೀನಿ. Thank you friends.